ಕಾದ ಕಣ್ಗಳಿಗೆ ಕೌತುಕ, ದಸರಾ ಅಬ್ಬರ ಮನಮೋಹಕ. ನಮ್ಮ ಸಾಂಸ್ಕೃತಿಕ ಹಬ್ಬ ದಸರಾ ಬಗ್ಗೆ ತಿಳಿಯುವ ಕಾತುರ ನಿಮಗಿದೆಯಾ? ಹಾಗಿದ್ರೆ ಕಿವಿಗೊಟ್ಟು ಕೇಳಿ. ಆಯುಧ ಪೂಜೆ ಮೈಸೂರಿನ ಅರಮನೆಗೆ ಮುಖ್ಯವಾದ ಪೂಜೆ ಅಂತ ಗೊತ್ತಾ? ಆಯುಧ ಪೂಜೆಯ ಪ್ರಾಮುಖ್ಯತೆ ಏನಿರಬಹುದು? ಪಾಂಡವರು ತಮ್ಮ ಅಜ್ಞಾತವಾಸದ ನಂತರ ಬನ್ನಿ ವೃಕ್ಷದಲ್ಲಿದ್ದ ತಮ್ಮ ಶಸ್ತ್ರಗಳ ಪೂಜೆ ಮಾಡಿದ ದಿನ ಹಾಗೂ ಮಾತೆ ದುರ್ಗೆ ದುಷ್ಟ ಸಂಹಾರ ಮಾಡಿದ ಆಯುಧಗಳಿಗೆ ಪೂಜೆ ಸಲ್ಲಿಸಿದ ಪ್ರತೀತಿ. ವಿಜಯದಶಮಿ ಅಂದ್ರೆ ಮೊದಲು ನೆನಪಾಗೋದು ದುಷ್ಟತೆಯ ಮೇಲೆ ಒಳಿತಿನ ಜಯ. ಹಾಗೆಯೇ ದಸರಾ ಎಂದಾಕ್ಷಣ ಕಣ್ಣೆದುರಿಗೆ ಬರೋದೇ ವೈಭವೋಪೇತ ಜಂಬೂ ಸವಾರಿ. ಗಜರಾಜ ಅಭಿಮನ್ಯು ಪಳಪಳ ಎಂದು ಹೊಳೆಯುವ ಸುವರ್ಣ ಅಂಬಾರಿಯಲ್ಲಿ ದೇವಿ ಚಾಮುಂಡೇಶ್ವರಿಯನ್ನು ಹೊತ್ತು ರಾರಾಜಿಸುತ್ತಾನೆ. ಮೈಸೂರು ಅರಮನೆ ಮುಂದೆ ಕಿಕ್ಕಿರಿದ ಜನಸಾಗರ ಮೊಳಗಿಸುವ ಜಯ ಚಾಮುಂಡೇಶ್ವರಿ ದೇವಿ ಎಂಬ ಝೇಂಕಾರ, ಆಹಾ, ಕೇಳಿದ್ರೇನೆ ಆನಂದ. ನಮ್ಮ ಮೈಸೂರು ದಸರಾ ಎಷ್ಟು ವರ್ಷಗಳಿಂದ ಆಚರಣೆಯಲ್ಲಿದೆ ಗೊತ್ತಾ? ಈ ಹಬ್ಬ ನಾನೂರು ಐವತ್ತು ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಅರಸರಾದ ಶ್ರೀ ಕೃಷ್ಣದೇವರಾಯರು ಪ್ರಾರಂಭ ಮಾಡಿದ್ದು. ವಿಜಯದಶಮಿ ದಿವಸದ ಪ್ರತೀತಿ ಏನಂದ್ರೆ, ಶ್ರೀರಾಮನು ರಾವಣನ ಮೇಲೆ ವಿಜಯ ಸಾಧಿಸಿದ ದಿನ ಹಾಗೂ ಮಾತೆ ಚಾಮುಂಡಿ ಮಹಿಷಾಸುರನ ವಧೆ ಮಾಡಿದ ದಿನವೂ ಹೌದು. ಮೈಸೂರು ದಸರಾವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವೈಭವದ ಹಬ್ಬವಾಗಿದ್ದು, ಒಂಬತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ಧಾರ್ಮಿಕ ವಿಧಿವಿಧಾನಗಳು, ದಸರಾ ಆನೆಗಳ ಮೆರವಣಿಗೆ, ಯುವ ದಸರಾ, ಯುವ ಸಂಭ್ರಮ, ಫಲಪುಷ್ಪ ಪ್ರದರ್ಶನ, ಆಹಾರ ಮೇಳ, ಚಲನಚಿತ್ರೋತ್ಸವ ಮತ್ತು ಅರಮನೆಯಲ್ಲಿ ಸಂಗೀತ ಕಾರ್ಯಕ್ರಮಗಳು ಸೇರಿದಂತೆ ಹಲವು ಕಾರ್ಯಕ್ರಮಗಳು ಕಣ್ಮನ ಸೆಳೆಯುತ್ತವೆ. ಇನ್ನು ಆನೆಗಳು ದಸರಾದ ಅವಿಭಾಜ್ಯ ಅಂಗ. ಉತ್ಸವ ಶುರುವಾಗುವ ಒಂದು ತಿಂಗಳ ಮುಂಚೆಯೇ ಬಂದು ತಾಲೀಮು ಮಾಡುತ್ತವೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಅವುಗಳನ್ನು ಸ್ವಾಗತಿಸಲು ಜಾನಪದ ನೃತ್ಯಗಳನ್ನು ಮಾಡ್ತಾರೆ, ನಗಾರಿ ಬಾರಿಸುತ್ತಾರೆ ಮತ್ತು ಹಾಡುಗಳನ್ನ ಹಾಡ್ತಾರೆ. ದಸರಾ ಹಾಗೂ ಆನೆಗಳ ಬಾಂಧವ್ಯ ಅವರ್ಣನೀಯ. ಈ ದಿನಗಳಲ್ಲಿ ಜನರು ಆನೆಗಳನ್ನ ನೋಡಲು ಸಾಲುಗಟ್ಟಿ ನಿಲ್ತಾರೆ.
ನಾನು ಅನಘ. ನಾನು ಸುಚಿತ್ರ.
ನಾನು ಶ್ರೀರಕ್ಷ. ನಾನು ಭವಾನಿ.
ನಾನು ಯಶಸ್ವಿನಿ.
ನಾನು ನಿತ್ಯ. ನಾನು ಧನುಷ್.
ನಾನು ನಿಧಿ ಚಂದ್ರಶೇಖರ್.
ನಾನು ನಿಮ್ಮನೆ ಮಗಳು ಸಂಜನಾ ಭಾರತಿ.
ನಾನು ಪ್ರಿಯಂವದ. ಇದಾಗಿತ್ತು ನಮ್ಮ ದನಿ ಸರಣಿಯ ನವಶಕ್ತಿ ನವರಾತ್ರಿ ಸಂಚಿಕೆ. ಇದೇ ರೀತಿ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮೆದುರು ಬರುತ್ತೇವೆ. ನೋಡಿ, ಪ್ರೋತ್ಸಾಹಿಸಿ. ಇದು U V C E Chetana. ಸರ್ವರಿಗೂ ಶುಭವಾಗಲಿ.